ಅವ್ರಿಗೆ ನಾನು ಶಿರಬಾಗಿ ಶಿರಸಾಷ್ಟಾಂಗವಾಗಿ ನಮಸ್ಕಾರವನ್ನ ಮಾಡಿ ಅವ್ರ ಜೊತೆಲಿರ್ತಕ್ಕಂಥವನು. ಏನ್ ಕೆಲವೊಬ್ರು ವ್ಯಕ್ತಿಗಳು ಮಾತಾಡ್ತಾರೆ, ಅವ್ರ ಭಾಷೆನ, ಅವ್ರ ಸಂಸ್ಕೃತಿನ, ಅವರ ಸಂಸ್ಕಾರವನ್ನ, ಅವ್ರು ಬಳಸ್ತಾ ಇರ್ತಕ್ಕಂಥ ಪದಗಳನ್ನ ಯಾವ ಮಟ್ಟಕ್ಕೆ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನನ್ನನ್ನ, ನನ್ನ ಪಕ್ಷವನ್ನ, ಅವ್ರ ಸಂಸ್ಕೃತಿ ಏನ್ ಏನು ಅಂತಕ್ಕಂಥದ್ದು, ಅವ್ರ ಹಿನ್ನೆಲೆ ಏನು ಅಂತಕ್ಕಂಥ ತೀರ್ಮಾನವನ್ನ ಆ ತೀರ್ಮಾನ ಮಾಡ್ಲಿಕ್ಕೆ ನಾನು ನೆಲಮಂಗಲ ನನ್ನ ವಿಧಾನಸಭಾ ಕ್ಷೇತ್ರದ ಜನತೆಯ ತೀರ್ಮಾನಕ್ಕೆ ಬಿಡ್ತೀನಿ. ಅವರೆಲ್ಲ ಗಮನಿಸ್ಲಿ ಅಂತ ನಾನು ಮಾತಾಡ್ಬೋದು. ನನಗೂ ರಾಜಕೀಯದ್ದು, ನನಗೂ ಏನು ಮೂವತ್ತೆಂಟು ವರ್ಷ ವಯಸ್ಸು, ನನಗೂ ಹೆಂಗಂದ್ರೆ ಹಂಗೆ ಮಾತಾಡಕ್ ಬರಲ್ವಾ? ಆದ್ರೆ ಅದು ನನ್ನ ಸಂಸ್ಕೃತಿ ಅಲ್ಲ. ನಾನು ಸಂಸ್ಕಾರ, ಸಂಸ್ಕೃತಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನಿಮ್ಮ ಸಂಸ್ಕೃತಿಯ ಮಟ್ಟಕ್ಕೆ ನಾನು ಇಳಿಯೋದಿಲ್ಲ. ನನ್ನ ಜೊತೆಲಿರ್ತಕ್ಕಂಥ ಮುಖಂಡರು, ನನ್ನ ಜೊತೆಲಿರ್ತಕ್ಕಂಥ ಕಾರ್ಯಕರ್ತರು, ನನಗೆ ಸಲಹೆಗಳನ್ನ, ಮಾರ್ಗದರ್ಶನವನ್ನ ಮಾಡ್ತಾ ಇರ್ತಕ್ಕಂಥ ಈ ತಾಲೂಕಿನ ಹಲವಾರು ಹಿತೈಷಿಗಳಿದ್ದಾರೆ. ಅವರು ಆ ನಿಮ್ಮ ಸಂಸ್ಕೃತಿ ಸಂಸ್ಕಾರದವರಲ್ಲ. ಒಳ್ಳೆ ಸಂಸ್ಕೃತಿ, ಒಳ್ಳೆ ಸಂಪ್ರದಾಯ, ಒಳ್ಳೆ ನಡೆ ನುಡಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ನಾನೇನಾದ್ರೂ ಆ ತರಕ್ ಮಾತಾಡಕ್ ಹೋದ್ರೆ ನನ್ನ ಜೊತೆಲಿರೋರು ಅವಕಾಶ ಕೊಡಲ್ಲ. ಅದಕ್ಕೆ ಅದು ನನ್ನ ಪುಣ್ಯ. ಇಂಥ ಸಂಸ್ಕಾರವಂತರನ್ನ, ಇಂಥ ಸುಸಂಸ್ಕೃತರನ್ನ ಜೊತೆಲಿ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ನಲ್ಲ, ಅದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೀನಿ. ನಿಮಗೂ ನನಗೂ ನನ್ನ ಜೊತೆಲಿರ್ತಕ್ಕಂಥವ್ರಿಗೂ ವ್ಯತ್ಯಾಸ ಇದೆ. ಮುಂದಿನ ದಿನಗಳಲ್ಲಿ ಏನ್ ವಿರೋಧ ಪಕ್ಷದವರು ನನ್ನ ಸರ್ಕಾರದ ಯೋಜನೆಗಳನ್ನ ಅದೇನು ಯಾವ ಬಾಯಿಲೋ ಹೇಳ್ತಾರೋ ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಬಜೆಟ್ ಅಲ್ಲಿ ತಾಲೂಕ್ ಹಾಸ್ಪಿಟ್ಲು ಘೋಷಣೆ ಆಯ್ತದೆ. ಆ ಘೋಷಣೆ ಆದ ಆರು ತಿಂಗಳ ನಂತರ ಟೆಂಡರ್ ಆಯ್ತದೆ. ಅದ್ಯಾವತ್ತು ಅವರೇ ಪೂಜೆ ಮಾಡ್ಬಿಟ್ಟಿದ್ರಂತೆ. ದೇವಲೋಕದಲ್ಲಿ ಪೂಜೆ ಮಾಡಿದ್ರ, ಮಂಗಳ ಗ್ರಹದಲ್ಲಿ ಪೂಜೆ ಮಾಡಿದ್ರ? ಟೂ ಟ್ವೆಂಟಿ ಕೆ ವಿ ಜನವರಿ ಹದಿನೆಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ತಿಂಗಳಲ್ಲಿ ಆರ್ಡರ್ ಆಯ್ತದೆ. ಫೆಬ್ರವರಿ ತಿಂಗಳಲ್ಲಿ ಟೆಂಡರ್ ನೋಟಿಫಿಕೇಶನ್ ಆಯ್ತದೆ. ಅದನ್ನು ಯಾವುದೋ ಇನ್ನೊಂದು ಬುಧ ಗ್ರಹದಲ್ಲಿ ಪೂಜೆ ಮಾಡಿರ್ಬೇಕೇನಪ್ಪ. ಮಾಜಿ ಶಾಸಕರೇ,ನಿಮ್ಮ ಬಣ್ಣವನ್ನ, ನಿಮ್ಮ ನಾಟಕವನ್ನ ಈ ಕ್ಷೇತ್ರದ ಜನ ನೋಡಿ ಅದಕ್ಕೇನು ಉತ್ತರ ಕೊಡಬೇಕು ಕೊಟ್ಟಿದ್ದಾರೆ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಕಾಲದಲ್ಲಿ ಏನಾಯ್ತು, ನಿಮ್ ಕಾಲದಲ್ಲಿ ಏನಾಯ್ತು ಅಂತ ಜನ ಮುಂದಿನ ಐದು ವರ್ಷಗಳ ನಂತರ ತೀರ್ಮಾನ ಮಾಡ್ಲಿ. ಅಲ್ಲಿವರೆಗೂ ತಾವು ತಾಳ್ಮೆಯಿಂದ ಇರಿ. ಇನ್ನೂ ಈ ತರದ ಯೋಜನೆಗಳು ಬೇಜಾನಿದ್ದಾವೆ. ಸೋಲೂರಿನ ರಸ್ತೆಗಳು, ಸೋಂಪುರದ ರಸ್ತೆಗಳು ಹೆಂಗಿತ್ತು? ನಮ್ಮ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಜಾರ್ಜ್ ಅವರು ಬಂದು ಹೋದ್ಮೇಲೆ ಈ ಕ್ಷೇತ್ರದಲ್ಲಿ ಬಿಜೆಪಿ ಜೆ ಡಿ ಎಸ್ ಮುಖಂಡರಿಗೆ ರಾತ್ರೋರಾತ್ರಿ ಪಾಪ ನಿದ್ದೆ ನಿದ್ದೆಗೆಡ್ತಾ ಇದ್ದಾರೆ. ಆಯ್ತು, ಭಗವಂತ ಅವ್ರ ನಿದ್ದೆಗೆಡೋದು ಬೇಡ, ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಆಯುಸ್ ಕೊಡ್ಲಿ. ಈ ನನ್ನ ಕ್ಷೇತ್ರದ ಜನತೆ ಅವರು ಮಹಾ ಜನತೆ, ಅವ್ರಿಗೂ ಒಳ್ಳೇದಾಗ್ಲಿ. ಆದ್ರೆ ಅಪಪ್ರಚಾರ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಯಾವತ್ತೂ ಈ ಭೂಮಿ ಮೇಲೆ ಉಳಿದಿಲ್ಲ. ಕೊನೆಗೆ ಸತ್ಯ ನ್ಯಾಯನೇ ಈ ಭೂಮಿ ಮೇಲೆ, ಈ ಭಾರತಾಂಬೆಯ ಮಣ್ಣಲ್ಲಿ ಉಳಿದಿರೋದು, ಅದೇ ಕೊನೆಗೆ ಉಳಿಯೋದು ಅಂತಕ್ಕಂಥದ್ದನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂತ ಹನುಮಂತರಾಜು ಮತ್ತೆ ಅವರ ತಂಡ, ಈ ಗ್ರಾಮಸ್ಥರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ಈ ಕ್ಷೇತ್ರದ ಜನತೆಯ ಜನತೆಯ ಒಬ್ಬ ಸೇವಕನಾಗಿ ನನ್ನ ಕ್ಷೇತ್ರದ ಜನ ಕಾಲಲ್ಲಿ ತೋರಿಸಿದ್ದನ್ನ ನಾನು ಕೈಯಲ್ಲಿ ಮಾಡುವಂತವನ್ನ ಆಗ್ತೇನೆ ಅಂತ ಹೇಳ್ತಾ, ಈ ಭಾಗದಲ್ಲಿ ಹಲವಾರು ಇನ್ನೂರು.